ಸ್ನೇಹಿತರೆ ನಮಸ್ಕಾರ. ನನ್ನ ಜೊತೆ ಖ್ಯಾತ ಕಲಾವಿದರು, ಹಾಸ್ಯಲೋಕ ಉದಯ ಟಿವಿಲಿ ಬರ್ತಾ ಇತ್ತಲ್ಲ, ಶ್ರೀಕಂಠ ಸರ್ ಜೊತೆ ಇದ್ದಾರೆ. ಅವ್ರದ್ದೊಂದು ಹೊಸ ಸಿನಿಮಾ ಬರ್ತಾ ಇದೆ, ಪ್ರೀತಿ ಪ್ರೇಮ ಪಂಗನಾಮ ಅಂತ. ಆ ಸಿನಿಮಾ ನಿರ್ದೇಶಕರೇ ಶ್ರೀಕಂಠ ಸರ್. ಸೊ ಅವ್ರ ಜೊತೆ 2 ನಿಮಿಷ ಮಾತಾಡೋಣ. ಸರ್ ನಮಸ್ಕಾರ.
ಗುಬ್ಬಚ್ಚಿ ಸತೀಶ್ ಅವರೇ ನಮಸ್ಕಾರ.
ಸರ್ ನಮಸ್ತೆ ಸರ್.
ಒಬ್ಬ ಅಪರೂಪದ ಪತ್ರಕರ್ತನ ಜೊತೆ ಮಾತಾಡೋ ಒಂದು ಒಳ್ಳೆ ಸನ್ನಿವೇಶ ನನಗೆ ಬಂದಿದೆ. ಅದು ನನ್ನ ಫಸ್ಟ್ ಡೈರೆಕ್ಷನ್ ಮಾಡಿರೋ ಸಿನಿಮಾದ ಬಗ್ಗೆ ನಿಮ್ಗೆ ಒಂಚೂರು ಹೇಳ್ಬಿಡ್ಬೇಕು. ಪ್ರೀತಿ ಪ್ರೇಮ ಪಂಗನಾಮ. ಭಾಳ ಜನ ಕೇಳ್ತಾರೆ, ಯಾಕ್ರಿ ಲಾಸ್ಟಲ್ಲಿ ಪಂಗನಾಮ, ಪ್ರೀತಿ ಪ್ರೇಮ ಅಂದರೆ ಅದು ಪುಣ್ಯದ ಕೆಲಸ ಅಲ್ವಾ ಅಂತ. ಪ್ರೀತಿ ಪ್ರೇಮ ಪಂಗನಾಮ ಯಾಕೆ ಹೇಳ್ತಾ ಇದ್ದೀನಿ ಅಂತ, ಇವತ್ತಿನ ಜನ್ರೇಷನಲ್ಲಿ ಪಂಗನಾಮ ಹಾಕೋರೆ ಜಾಸ್ತಿ ಇರೋದ್ರಿಂದ ಆ ಪಂಗನಾಮ ಅನ್ನೋ ವರ್ಡನ್ನು ನಾನು ಸೇರಿಸ್ಕೊಂಡಿದ್ದೀನಿ. ಈ ಸಿನಿಮಾದ ಮೇಯ್ನ್ ಕತೆ ಏನು ಅಂತಂದರೆ, ಪ್ರೀತಿ ದೊಡ್ಡದು, ಜಾತಿ ದೊಡ್ಡದಲ್ಲ, ಪ್ರೀತಿನೇ ದೊಡ್ಡದು ಅನ್ನೋದು. ಮತ್ತು ಭಾಳಷ್ಟು ಜನಕ್ಕೆ ತಮ್ಮ ಮಕ್ಕಳು ನಾವು ಮಾಡಿದ ಕಸುಬು ಮಾಡಬಾರ್ದು, ಶ್ರೀಮಂತರಾಗಿ ಬಾಳ್ಬೇಕು ಅನ್ನೋ ಆಸೆ ಇರ್ತದೆ. ಇಲ್ಲಿ ಎರಡು ಕ್ಯಾರೆಕ್ಟ್ರು, ನನ್ನ ಸ್ನೇಹಿತ ಮುತ್ತುರಾಜು ಕಟಿಂಗ್ ಮಾಡೋನು,
ಮುತ್ತುರಾಜು ಅವರು. ಓಕೆ ಓಕೆ ಓಕೆ, ಹೌದು.
ನಾನು ಐರನ್ ಮಾಡೋನು. ನಮಗೇನು ನಮ್ಮ ಕಸುಬನ್ನ ನಮ್ಮ ಮಕ್ಕಳು ಮಾಡಬಾರ್ದು, ಶ್ರೀಮಂತರಾಗಬೇಕು ಅನ್ನೋದೇ ಈ ಕಾನ್ಸೆಪ್ಟ್.
ಓಕೆ
ಅವ್ರು ಹೆಂಗ್ ಶ್ರೀಮಂತರಾದ್ರು, ಕೊನೆ ನಿಜವಾಗ್ಲೂ ಶ್ರೀಮಂತಿಕೆ ಸಕ್ಸಸ್ ಆಯ್ತಾ, ಇವರಿಬ್ರು ಮಾಸ್ಟರ್ ಪ್ಲಾನು ವರ್ಕೌಟ್ ಆಯ್ತಾ, ಇವೆಲ್ಲ ಇಟ್ಕೊಂಡು ಅಲ್ಲಲ್ಲಲ್ಲಿ ಜನಕ್ಕೆ ಮನರಂಜನೆ ಕೊಡೋದಕ್ಕೆ ಒಳ್ಳೆ ಹಾಸ್ಯದಲ್ಲಿ ತಗೊಂಡೋಗಿ ಕ್ಲೈಮ್ಯಾಕ್ಸಲ್ಲಿ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದೀನಿ. ಸಿನಿಮಾ ನೀವು ನೋಡಿದ್ರೆ ಖಂಡಿತ ಖುಷಿ ಕೊಡುತ್ತೆ ಸರ್.
ಸರ್, ನೀವು ಹಿರಿಯ ಕಲಾವಿದರಾಗಿ ಈಗ ನಿರ್ದೇಶನದಲ್ಲಿ ತೊಡ್ಕೊಂಡಿದ್ದೀರಾ.
ಹೌದೌದು ಹೌದು ಹೌದು.
ಮೊದಲನೇ ಸಿನಿಮಾ ಇದು ನಿರ್ದೇಶನದಲ್ಲಿ. ಸೊ ಈ ಕಲಾವಿದ್ರ ತಂಡ ಎಲ್ಲ ಹೊಸಬ್ರದೇನಾ ಅಥವಾ ಏನು?
ಎಕ್ಸೆಪ್ಟ್ ನಾನು ಮುತ್ತುರಾಜ್ ಬಿಟ್ರೆ ಇನ್ ಹೀರೋ ಹೀರೋಯಿನ್ನು ಸಪೋರ್ಟ್ ಕಲಾವಿದ್ರು ಎಲ್ಲ ಹೊಸಬ್ರೆ.
ಓಕೆ, ತುಮಕೂರಿನ ಒಬ್ರು ಶ್ರೀಕಾಂತ್ ಕೆ ಅನ್ನೋರಿಗೂ ಅವಕಾಶ ಕೊಟ್ಟಿದ್ದೀರಿ.
ಹೌದು ಕರೆಕ್ಟ್. ನನ್ನ ಅಸೋಸಿಯೇಟ್ ಡೈರೆಕ್ಟ್ರು ಎರಡು ಸಾಂಗ್ ಬರ್ದಿದ್ದಾನೆ, ಬ್ಯೂಟಿಫುಲ್ ಸಾಂಗ್ ಅವ್ನು ಕೊಟ್ಟಿರೋದು.
ಓಕೆ
ನಾನು ಸುಮ್ಮನೆ ಹೊಗಳೋದಲ್ಲ, ಕೇಳಿದ್ರೆ ನೀವೇ ಹೇಳ್ತೀರಾ, ಏ ಪರವಾಗಿಲ್ಲ ನಮ್ಮೊಂದು ತುಮಕೂರು ಪ್ರತಿಭೆ ಇಷ್ಟು ಒಳ್ಳೆ ಲಿರಿಕ್ ರೈಟ್ರಾ ಅಂತವ.
ಓಕೆ.
ಅಸೋಸಿಯೇಟ್ ಡೈರೆಕ್ಟರ್ ಆಗು ತುಂಬ ಒಳ್ಳೆ ಕೆಲಸ ಮಾಡೋನು
ಸೊ ಸಿನಿಮಾ ಯಾವಾಗ ಬಿಡುಗಡೆ ಆಗ್ತಾ ಇದೆ?
ಸರ್. ಈಗ ನಮ್ಮ ಪ್ಲಾನ್ ಪ್ರಕಾರ ಮಾರ್ಚ್ ಕೊನೆ ವಾರದಲ್ಲಿ 100% ರಿಲೀಸ್ ಆಗುತ್ತೆ ಸರ್.
100% ಹಿಡಿದು.
ರಿಲೀಸ್ ಆಗುತ್ತೆ.
ಓಕೆ, ಸೊ ಮತ್ತೇನಾದ್ರು ಸಿನಿಮಾ ಬಗ್ಗೆ ಹೇಳೋದಿದ್ರೆ ಹೇಳಿ ಸರ್.
ಸಿನಿಮಾ ಏನಿಲ್ಲ ಸರ್, ತುಂಬ ದಿವಸದಿಂದ ನೀವು ನೋಡ್ತಾ ಇದ್ರೆ ಬರೀ ಹೊಡೆದಾಟ ಬಡದಾಟ ಕಚ್ಚಾಟ ಲವ್ ಇಂಥದ್ದೇ ಬರ್ತಾ ಇದೆ. ಇದು ಒಂಥರ ಪಕ್ಕಾ ಲೋಕಲ್ಲು ನಾಟಿ ಸ್ಟೈಲ್, ಎಲ್ರಿಗೂ ಇಷ್ಟ ಆಯ್ತದೆ ಪಿಕ್ಚರ್.
ಓಕೆ, ನೀವು ಪಾತ್ರ ಮಾಡಿದ್ದೀರಾ ಇದರಲ್ಲಿ ಮುಖ್ಯವಾಗಿ ಮುತ್ತುರಾಜ ಸರ್.
ಮೇನ್ ಕ್ಯಾರೆಕ್ಟರ್ ನಾನು ಮುತ್ತುರಾಜ್.
ಸೊ ಇತ್ತೀಚಿನ ಸಿನಿಮಾಗಳಲ್ಲಿ ಕಾಮಿಡಿನೇ ಇಲ್ಲ, ಎಲಿಮೆಂಟ್ಸ್ ಇಲ್ಲ.
ಇಲ್ಲ ಇಲ್ಲ, ಹೌದು,
ನಿಮ್ಮ ಸಿನಿಮಾದಲ್ಲಿ ಪ್ರಧಾನ ಹಾಸ್ಯನ?
ಎರಡೂ ಇದೆ ಸರ್, ಸಬ್ಜೆಕ್ಟು ಇದೆ, ಹಾಸ್ಯನೂ ಇದೆ.
Okay okay sir, thank you sir, thank you very much sir.
Thank you, thank you so much.
ನಿಮ್ಮ ಸಿನಿಮಾಗೆ ಯಶಸ್ಸು ಸಿಗಲಿ ಅಂತ ಹಾರೈಸ್ತೀನಿ. ಶುಭವಾಗಲಿ ಸರ್ ನಿಮ್ಮ ಸಿನಿಮಾಗೆ.
ಯಾವಾಗಲೂ ಪತ್ರಕರ್ತರು ನಮ್ಮ ಹಿಂದೆ ಇದ್ದರೆ ಸಿನಿಮಾ ಆಟೋಮೆಟಿಕ್ಕಾಗಿ ಸಕ್ಸಸ್ ಆಗ್ಬಿಡ್ತದೆ.
Okay sir, thank you sir, thank you very much.
Thank you, thank you so much sir.